ಅಯ್ಯಯ್ಯೋ ಶಿವ ಶಿವ ಶಂಕರ ಪರಮ, ನನ್ನನ್ನು ಎಂತ ಯಾರು ತಂದಿ ಗುರುನಾಥ, ಎಂತ ಯಾರು ತಂದಿ ಗುರುವೇ, ಗುರುವೇ ಸನಾರಿಸಿದ್ದ ನಿಮ್ಮ ಕಾಯಕದಲ್ಲಿ ನಾನು ಮಗ್ನನಾಗಿದ್ದೇನೆ ಗುರುವೇ, ಮಗ್ನ. ಗುರುನಾಥ, ಗುರುವೇ ಸನಾರಿಸಿದ್ದ ನಿಮಗ ಇವತ್ತಿನ ದಿವಸ ನನ್ನ ಸೇವೆಗಳು ಬ್ಯಾಡೈತೇನು ಗುರುನಾಥ, ಬ್ಯಾಡೈತೇನು ಗುರುನಾಥ. ಗುರುನಾಥ, ನನ್ನನ್ನು ಎಂತ ಹೇಳಿ ತಂದಿ ಗುರುವೇ, ಎಂತ ಹೇಳಿ ತಂದಿ ಗುರುನಾಥ.
ದೇವನೇ ಇದು ನ್ಯಾಯವೇ, ದೇವನೇ ಇದು ನ್ಯಾಯವೇ, ಎಂಥದು ಅನ್ಯಾಯ, ಎಂಥದು ಅನ್ಯಾಯ. ದೇವನೇ ಇದು ನ್ಯಾಯವೇ, ದೇವನೇ ಇದು ನ್ಯಾಯವೇ, ಎಂಥದು ಅನ್ಯಾಯ, ಎಂಥದು ಅನ್ಯಾಯ.
ಹಲೋ ಹಲೋ, ದಯವಿಟ್ಟು ಇಲ್ಲಿ.
Hello hello.
Hello.
ಓಹೋ, ನಮ್ಮ ಶಿವನ ಸಲ್ಲಗದ ಗುಳಿಯು ಬಂದಿರುವುದು. ಅದಕ್ಕೆ ಅಕ್ಕಿನಾದರೆ ಇಡುತ್ತೇನೆ. ಓಹೋ, ನಮ್ಮ ಶಿವನ ಸಲ್ಲಗದ ಗುಳಿಯು ಬಂದ, ಅದಕ್ಕೆ ಅಕ್ಕಿ ಇಟ್ಟರೆ ಅಕ್ಕಿಯು ತಿನ್ನುವುದಿಲ್ಲ, ನೀರು ಇಟ್ಟರೆ ನೀರು ಕುಡಿಯುವುದಿಲ್ಲ. ಇದಕ್ಕೆ ಏನಾಗಿರಬಹುದು? ಪತಿದೇವರೇ, ಪತಿದೇವರೇ,
ಏನಾಯಿತು ಸತ್ಯಳಿ?
ಪತಿದೇವರೇ, ನಮ್ಮ ಶಿವನ ಸಲ್ಲಗದ ಗೂಳಿಯು ಬಂದಿರುವುದು. ಅದಕ್ಕೆ ಅಕ್ಕಿ ಇಟ್ಟರೆ ಅಕ್ಕಿಯು ತಿನ್ನುವುದಿಲ್ಲ, ನೀರು ಇಟ್ಟರೆ ನೀರು ಕುಡಿಯುವುದಿಲ್ಲ. ಕಾಲ ಕೆದರುತ್ತಾ ಡರಿಯ ಹೊಡೆಯುತ್ತಾ ಒಂದೇ ಸಮನ ಕಣ್ಣೀರು ಸುರಿಸುತ್ತದೆ ಪತಿದೇವರೇ.
ಹೌದು ಸತ್ಯಳಿ, ನಮ್ಮ ಶಿವನ ಸಲ್ಲಗದ ಗೂಳಿ ಬಂದಿರುವುದು. ಅಣ್ಣನಿಗೆ ಏನಾಗಿರಬಹುದು ಸತಿಯಳಿ?
ಪತಿದೇವರೇ,
ನಾನು ನನ್ನ ಜಡಿಯನ್ನು ಹಿಂಡಿ ನೋಡುತ್ತೇನೆ, ಆಮೇಲೆ ತಿಳಿಯುವುದು.
ಆಗಲಿ ಪತಿದೇವರೇ.
ಓಹೋ, ನನ್ನ ಜಡಿಯಿಂದ ಮೂರು ಹನಿ ರಕ್ತವು ಬಿದ್ದಿತ್ತು. ನನ್ನ ಅಣ್ಣನಿಗೆ ಏನೋ ಕುಂದು ಕೊರತೆಗಳು ಬಂದಂತೆ ಕಾಣುತ್ತದೆ. ಸತಿಯಳಿ, ನಾನು ಇದೇ ಶಿವನ ಸಲ್ಲಗದ ಗೋಳಿಯ ಬೆನ್ನತ್ತಿ ನನ್ನ ಅಣ್ಣನ ಕಡೆ ಹೋಗಿ ಬರುತ್ತೇನೆ.
ಪತಿದೇವರೇ,
ನೀನು ಜಕರಾಯ ಮಾಳಿಂಗರಾಯರನ್ನು ಕರೆದುಕೊಂಡು ನೀನು ಮನೆಯಲ್ಲಿ ನಿಲ್ಲು ಸತಿಯಳಿ.
ಪತಿದೇವರೇ, ಈ ಗೂಳಿಯು ಬೆನ್ನತ್ತಿ ನಾವಾದರೂ ಬರುತ್ತೇವೆ.
ಬೇಡ ಕಹಿ ಬೇಡ, ಜಕ್ಕಪ್ಪ ಮಾಳಪ್ಪರನ್ನು ಕರೆದುಕೊಂಡು ನೀನು ಮನೆಯಲ್ಲಿ ನಿಲ್ಲು. ಈ ಗೋಳಿಯ ಬೆನ್ನತ್ತಿ ನಾನು ನನ್ನ ಅಣ್ಣನ ಕಡೆ ಹೋಗಿ ಬರುತ್ತೇನೆ.
ಪತಿದೇವರೇ, ಹೋಗಿ ಬರುವಂತರಾಗಿರಿ.
ಆಯಿತು ಸತ್ಯಳಿ.
ಹಲೋ
ಹಲೋ ಹಲೋ ಅಣ್ಣ, ಲೈಟ್ ಹಚ್ಚು.
ಎಲ್ಲ ಹೊಟ್ಟೆಯಲ್ಲಿ ಅಣ್ಣ,
ತಮ್ಮ,
ನಿನ್ನ ಹೊಟ್ಟೆಯಲ್ಲಿ ಯಾರು ಬಾಣ ಹೊಡೆದಿರೋಣ್ಣ? ಯಾರು ಹೊಡೆದಿರೋರಣ್ಣ? ಅಣ್ಣ, ಅಣ್ಣ, ತಮ್ಮ, ನಮ್ಮ 700 ಕಿಲ್ಲಾರಗಳು ಎಲ್ಲಿರುವ ಅಣ್ಣ? ಎಲ್ಲಿರುವ ಅಣ್ಣ? ಅಣ್ಣ,
ಸೋಮರಯ್ಯ,
ಅಣ್ಣ,
ಹಿಂಗ ಹಳಬುತ್ತ ಕುಂತಳ ಏನು ಫಲವತ್ತಮ್ಮ, ಏನು ಫಲವತ್ತಮ್ಮ? ತಮ್ಮ ಸೋಮರಯ್ಯ,
ಅಣ್ಣ,
700 ಕಿಲ್ಲಾರಗಳನ್ನು ಬ್ಯಾಡರ ಕೈ.
ಅಣ್ಣ, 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 700 ಕಿಲ್ಲಾರಗಳನ್ನು ಹೇಗೆ ವಶಪಡಿಸುವುದಣ್ಣ? ಹೇಗೆ ಬಿಡುವುದಣ್ಣ?
ತಮ್ಮ ಸೋಮರಯ್ಯ,
ಅಣ್ಣ,
700 ಕಿಲ್ಲಾರಗಳ ಚಾಣಕರಾಯನ ಪೇಟೆ ಕಡೆ ಹೋಗಿರ್ತವೆ ತಮ್ಮ, ಹೋಗಿರ್ತವೆ ತಮ್ಮ.
ಅಣ್ಣ,
ತಮ್ಮ.
ಅವುಗಳಿಗೆ ಹೇಗೆ ವಶಪಡಿಸುವುದಣ್ಣ, ಹೇಗೆ ವಶಪಡಿಸುವುದಣ್ಣ?
ತಮ್ಮ ಸೋಮರಾಯ.
ಅಣ್ಣ.
ಚಾಣಕರಾಯ ಪೇಟೆಯ ಮೇಲೆ ನಿಂತು ಸುಖ ದುಃಖದ ಕೊಳಲವನ್ನು ಊದು ತಮ್ಮ, ಸುಖ ದುಃಖದ ಕೊಳಲವನ್ನು ಊದು ತಮ್ಮ. ತಮ್ಮ ಸೋಮರಾಯ.
ಅಣ್ಣ.
700 ಕಿಲ್ಲಾರಗಳು ಬರುತ್ತವೆ ತಮ್ಮ, ಬರುತ್ತವೆ ತಮ್ಮ.
ಆಗಲಿ ಅಣ್ಣ, ನೀನು ಹೇಳಿದಂತೆ ನಾನಾದರೂ ಚಾಲಕರಾಯನ ಪೇಟೆಗೆ ಹೋಗುತ್ತೇನೆ ಅಣ್ಣ, ಹೋಗುತ್ತೇನೆ. ನಿನ್ನ ಆಶೀರ್ವಾದ ಹಾಗೂ ಗುರುವಿನ ಆಶೀರ್ವಾದ ನನ್ನ ಮೇಲೆ ಬಿದ್ದರೆ ಆ 700 ಕಿಲ್ಲಾರಗಳನ್ನು ತಂದೆ ತಿರುತ್ತೇನೆ ಅಣ್ಣ, ತಂದೆ ತಿರುತ್ತೇನೆ ಅಣ್ಣ. ಅಣ್ಣ, ಹೋಗಿ ಬರುತ್ತೇನೆ ಅಣ್ಣ. ಹೋ ಹೋ, ಇಲ್ಲಿ ಚಾಲಕರಾಯನ ಪೇಟೆ ಮೇಲೆ ಬಂದಂತೆ ಆಯಿತು. ನಮ್ಮ 700 ಕಿಲ್ಲಾರಗಳು ಚೆನ್ನಾಗಿ ಮೇಯುತ್ತಿರ್ತಲ್ಲ. ಓಹೋ, ಆ ಕಳ್ಳ ಕವಟಿಗೆ ಬೇಡರೂ ಇರುವರು. ನಾನು ಈಗ ಸುಖ ದುಃಖದ ಕೊಳಲನ್ನು ಊದುತ್ತೇನೆ.
ಸುರಿಗೆ ಮರಿಗ, ಕಿಲಾರಗಳನ್ನು ಬೆದರುತ್ತವೆ. ಕಿಲಾರಗಳನ್ನು ಬಿಡಬೇಡಲೇ ಮಕ್ಕಳ.
ಹೊಳಸ್ಕೊಂಡ್ ಬರ್ತೀನಿ, ಹೊಳಸ್ಕೊಂಡ್ ಬರ್ತೀನಿ, ಹೊಳ್ಕೋತ ಹೊಳಸ್ಕೊಂಡ್ ಬರ್ತೀನಿ.
ಓಹೋ, ನಾನು ಸುಖ ದುಃಖದ ಕೊಳಲನ್ನು ಊದಿದ ಮೇಲೆ ನಮ್ಮ 700 ಕಿಲ್ಲಾರಗಳು ಓಡುತ್ತಲೇ ಬಂದವಲ್ಲ. ಆದರೆ ಆ ಕಳ್ಳ ಕಾಟಿಗೆ ಕೆಟ್ಟ ಬೇಡ 700 ಕಿಲ್ಲಾರಗಳ ಬೆನ್ನತ್ತಿ ಓಡುತ್ತಾ ಬರುತ್ತಿದ್ದರು. ಬರಲಿ ಬರಲಿ, ಆ ಕಳ್ಳ ಕಾಟಿ ಕೆಟ್ಟ ಬೇಡ ಒಂದು ವೇಳೆ ಇಲ್ಲಿಗೆ ಬಂದರೆ ಒಂದೊಂದು ಬಾಳಿಂದ ಕೈಲಾಸಕ್ಕೆ ಮುಟ್ಟಿಸುತ್ತೇನೆ.
ಕುರಿಗೆ ಮರಿಯ, ಓ ಮಗನೇ ಧ್ಯಾನ, ಅಲ್ಲಿ ನೋಡು, ಕೋಟೆಯ ಮೇಲೆ ಬಂಡಗೌಡ ಸೋಮರಾಯನು ನಿಂತಿರುತ್ತಾರೆ. ಆ ಕಿಲಾರದ ಬೆನ್ನ ಹತ್ತಿ ಹೋಗಬೇಡಲ್ಲ ಮಕ್ಕಳ. ಅವನ ಕೈಯಲ್ಲಿ ಸಿಕ್ಕರೆ ಅವನಿಗೆ ಸೋನಾರ ಸಿದ್ಧರ ಆಶೀರ್ವಾದಗಳು ಇದ್ದಿರುತ್ತವೆ. ನನಗೆ ಚಿತ್ರ ಕೊಡ್ತಾನಿಲ್ಲ ಮಕ್ಕಳ, ಮರಳಿ ಬರ್ರಿ.
ಅಣ್ಣ, ಅವ್ರ ಅಣ್ಣಗೆ ಹೊಡೆದ ತಿವ ಏನ್ ಮಾಡ್ತಾನೆ? ಹೋಗಿ ಇವನಿಗೆ ಹೊಡೆ ಬರ್ತಾನೋ?
ಗುರಿಗೆ ಮರಿಯ, ಅವನಿಗೆ ಏಳ ತಲೆ ಗುರು ಸೋಮಾರ ಸಿದ್ಧರ ಆಶೀರ್ವಾದ ಮಕ್ಕಳ. ಎಷ್ಟು ಜನ ಇದ್ದಾರೆ, ಅವನಿಗೆ ಈಡಾಗುವುದಿಲ್ಲ, ಮರಳಿ ಬರ್ರಿ.
ಆಯ್ತಾಯ್ತಣ್ಣ, ನೀ ಹೇಳ ಹೊಳೆ ಬರ್ತಾಯಿನ.
ಓಹೋ, ಕಳ್ಳ ಕಾಡಿ ಕೆಟ್ಟ ಬೇಡರು ತಮ್ಮ ಸ್ಥಾನಕ್ಕೆ ಹೋದರಲ್ಲ. ಹೋಗಲಿ, ನಾನು ನನ್ನ 700 ಕಿಲ್ಲಾರಗಳನ್ನು ಹೊಡೆದುಕೊಂಡು ನಾನು ನನ್ನ ಅಣ್ಣನ ಕಡೆ ಹೋಗುತ್ತೇನೆ.